ಓಂ ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇವತ್ತು ನವಗ್ರಹಗಳ ಬಗ್ಗೆ ಎಲ್ಲರೂ ತಿಳ್ಕೊಳ್ಬೇಕು. ನವಗ್ರಹಗಳು ಅಂದ್ರೆ ಅದರ ಹೆಸರಿನಲ್ಲೇ ಇರುವಂತೆ ನವ ಅಂದರೆ 9 ಗ್ರಹಗಳು. ಆಕಾಶಕಾಯದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಗ್ರಹಗಳು ನಕ್ಷತ್ರಗಳು ಇದ್ದರೂ ಸಹಿತ ಅವುಗಳಲ್ಲಿ ಮುಖ್ಯವಾಗಿ ಮನುಷ್ಯನ ಮೇಲೆ ಮತ್ತು ಈ ಭೂಮಿ ಮೇಲೆ ಪರಿಣಾಮ ಬೀರುವಂತಹ ಕೆಲವು ಗ್ರಹಗಳನ್ನು ಹಿಂದೆ ಹಿರಿಯರು, ಪಂಚಾಂಗಕರ್ತರು ಮತ್ತು ಈಗಿನ ವಿಜ್ಞಾನಿಗಳು ಎಲ್ಲರೂ ಕೂಡಿ 9 ಗ್ರಹಗಳನ್ನು ಪರಿಗಣನೆಗೆ ತೆಗೆದುಕೊಂಡರು. ಆ 9 ಗ್ರಹಗಳು ಭೂಮಿಯ ಮೇಲೆ ವಾಸಿಸುವಂಥ ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆ, ಜೀವ ಜಂತುಗಳ ಮೇಲೆ ಮತ್ತು ಸಸ್ಯಗಳ ಮೇಲೆ, ಗಿಡಗಳ ಮೇಲೆ, ವೃಕ್ಷಗಳ ಮೇಲೆ ಪರಿಣಾಮವನ್ನು ಬೀರ್ತವೆ. ಪ್ರಕೃತಿಯ ಮೇಲೂ ಕೂಡ ಆ ಗ್ರಹಗಳ ಪರಿಣಾಮ ಆಗ್ತದೆ. ಸಾಮಾನ್ಯವಾಗಿ ಪ್ರಕೃತಿಯ ಮೇಲೆ ಉದಾಹರಣೆ ಅಂದ್ರೆ ನೀವೆಲ್ಲ ಸಮುದ್ರ ನೋಡಿರ್ತೀರಿ. ಸಮುದ್ರ ಹುಣ್ಣಿಮೆ ಬಂದಾಗ, ಹುಣ್ಣಿಮೆಯ ದಿನ ಈ ಚಂದ್ರನ ಪ್ರಖರತೆ ಹೆಚ್ಚಾದಾಗ ಸಮುದ್ರ ಉಕ್ಕುತೈತಿ, ಗೊತ್ತೈತೇನು? ಹಾಂ, ಹುಣ್ಣಿಮೆಯ ದಿನ ಮತ್ತು ಪ್ರತಿದಿನ ಆದರೂ ಸಾಯಂಕಾಲ ಸೂರ್ಯ ಮುಳುಗಿ ಚಂದ್ರ ಹುಟ್ಟುವಂಥ ಸಂದರ್ಭದೊಳಗೆ ಆ ಸಮುದ್ರದೊಳಗೆ ಅಲೆಗಳು ಜೋರಾಕ್ಕವು. ಅಂದ್ರೆ ಅದು ಆ ಸೂರ್ಯ ಮತ್ತು ಚಂದ್ರನ ಪ್ರಖರತೆ, ಆ ಚಂದ್ರನ ಒಂದು ಪರಿಣಾಮ ಸಮುದ್ರದ ಮೇಲೆ ಬೀಳ್ತೈತೆ. ಹಿಂಗೆ ಪ್ರಕೃತಿ ಮೇಲೂ ಕೂಡ ಆ 9 ಗ್ರಹಗಳ ಪರಿಣಾಮ ಇದ್ದೇ ಇರ್ತೈತಿ. ಹಾಗಾಗಿ ಮನುಷ್ಯನ ಮೇಲೂ ಕೂಡ ಈ 9 ಗ್ರಹಗಳು ಅತ್ಯಂತ ಮಹತ್ವಪೂರ್ಣವಾದ ಪಾತ್ರವನ್ನು ಪಡೆದುಕೊಳ್ತಾವೆ. ಹಾಗಾಗಿ ನಮ್ಮ ವೈದಿಕತೆಯಲ್ಲಿ ಮತ್ತು ಜ್ಯೋತಿಷ್ಯದಲ್ಲಿ ಈ 9 ಗ್ರಹಗಳ ಆರಾಧನೆ ಮತ್ತು ಅವುಗಳ ವಿಶೇಷವಾಗಿರುವಂಥ ಪೂಜೆಗೆ, ಅವುಗಳ ವಿಶೇಷವಾಗಿರುವಂತಹ ಮಂತ್ರಗಳಿಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟರು. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅವ ಹುಟ್ಟಿದಾಗಿನಿಂದ ಸಾಯುವವರೆಗೂ ಅನೇಕ ಸಂದರ್ಭಗಳಲ್ಲಿ ಅನೇಕ ರೀತಿಯ ಈ ಗ್ರಹಗಳ ಅನುಕೂಲತೆಯನ್ನು ಆ ಮನುಷ್ಯ ಅಪೇಕ್ಷೆ ಪಡ್ತಾನೆ.
ಯಾವುದೇ ಕೆಲಸ ಮಾಡೋದಿದ್ರೂ ಮುಹೂರ್ತ ನೋಡ್ತಾರೆ. ಮುಹೂರ್ತ ಯಾವುದರಿಂದ ಉಂಟಾಗ್ತದೆ? ಈ ಗ್ರಹಗಳ ಚಲನವಲನದಿಂದನೇ. ಈ ಗ್ರಹಗಳು ಎಲ್ಲಿದಾವು, ಯಾವ ಸ್ಥಾನದಲ್ಲಿದಾವು, ಈ ಒಂದು ವಿಷಯದ ಮೇಲೆ ನಿಮಗೆ ಒಂದು ಜಡ್ಜ್ಮೆಂಟ್ ಮಾಡಿ ಒಂದು ಮುಹೂರ್ತವನ್ನು ಕೊಡ್ತಾರೆ. ಹಾಗಾಗಿ ಈ 9 ಗ್ರಹಗಳು ಅತ್ಯಂತ ಮಹತ್ವಪೂರ್ಣವಾದ ಪಾತ್ರವನ್ನು ಪ್ರತಿಯೊಬ್ಬರ ಜೀವನದಲ್ಲೂ ಪಡ್ಕೊಳ್ತಾರೆ. ಕೆಲವೊಬ್ಬರು ಈ ಗ್ರಹಗಳು, 9 ಗ್ರಹಗಳು ಅದರಿಂದ ಆಗುವಂಥ ಪರಿಣಾಮಗಳನ್ನು ಕೆಲವು ನಾಸ್ತಿಕರು ನಂಬದೇ ಇರಬಹುದು. ಆದರೆ ಅದರಿಂದ ಆಗುವಂಥ ಪರಿಣಾಮಗಳೇನು ಯಾರಿಗೂ ತಪ್ಪಿದ್ದಲ್ಲ, ಬಿಟ್ಟದ್ದಲ್ಲ. ನೀವೆಲ್ಲರೂ ವೇದ ವಿದ್ಯಾರ್ಥಿಗಳಾಗಿರುವುದರಿಂದ ವೈದಿಕ ಪರಂಪರೆಯನ್ನು ಗೌರವಿಸುವುದು, ವೈದಿಕ ಪರಂಪರೆಯನ್ನು ಆಚರಣೆ ಮಾಡುವವರಾಗಿರುವುದರಿಂದ ಈ 9 ಗ್ರಹಗಳ ಮೇಲಿರುವಂತಹ ವಿಶೇಷವಾಗಿರುವಂಥ ನಂಬಿಕೆ ಮುಖ್ಯವಾಗಿ ನಿಮಗಿರಬೇಕು. ಪ್ರತಿಯೊಬ್ಬರೂ ಪ್ರತಿಯೊಂದು ಕಾರ್ಯದಲ್ಲೂ ಗ್ರಹಗಳನ್ನು ಆರಾಧನೆ ಮಾಡೋದು. ಹಿಂದೆ ಹರಪ್ಪ ಮತ್ತು ಮೊಹಂಜೋದಾರ್ ಅನ್ನುವಂತಹ ನಗರಗಳಲ್ಲಿ ಸಿಂಧೂ ನಾಗರಿಕತೆಯ ಜನರೂ ಕೂಡ ಈ ಗ್ರಹಗಳನ್ನು ಆರಾಧನೆ ಮಾಡ್ತಿದ್ರು ಅನ್ನೋದಕ್ಕೆ ಪುರಾವೆಗಳು ಎಷ್ಟೋ ಸಿಕ್ಕವು. ಅವರೆಲ್ಲರೂ ಕೂಡ ಸೂರ್ಯನನ್ನು ಆರಾಧನೆ ಮಾಡ್ತಿದ್ರು ಅನ್ನುವಂಥದ್ದು ನೀವೆಲ್ಲರೂ ಇತಿಹಾಸದಲ್ಲಿ ಓದಿರ್ತೀರಿ. ಹಂಗೆ ಈ 9 ಗ್ರಹಗಳನ್ನು ಆರಾಧನೆ ಮಾಡೋದ್ರಿಂದ, ಭಕ್ತಿ ಶ್ರದ್ಧೆಯಿಂದ ಪೂಜಿಸೋದ್ರಿಂದ ಆ ಗ್ರಹಗಳ ಒಂದು ಕೃಪೆ ನಮ್ಮ ಮೇಲೆ ಉಂಟಾಯಿತು ಅಂದ್ರೆ ಮನುಷ್ಯನಿಗೆ ಎಲ್ಲ ಕೆಲಸ ಕಾರ್ಯಗಳು ಸಾಂಗವಾಗಿ ನಡೀತವೆ ಅಂತ ಹೇಳಿ ನಮ್ಮ ಒಬ್ಬ ಪೂರ್ವಜರ ಒಂದು ನಂಬಿಕೆ. ಆ ನಂಬಿಕೆ ಯಾರಿಗೇ ಆದರೂ ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ ಬಹಳ ಮುಖ್ಯವಾಗಿರುವಂಥದ್ದು. ನವಗ್ರಹಗಳ ವಿಶೇಷವಾಗಿರುವಂಥ ಫಲ ಎಲ್ಲರ ಮೇಲೆ ಸಿಗ್ತೈತಿ ಅನ್ನುವಂಥ ನಂಬಿಕೆ ನಾವು ಇಟ್ಕೊಳ್ಬೇಕು. ನೀವು ವೈದಿಕರಾಗಿರೋದ್ರಿಂದ, ಪುರೋಹಿತರಾಗಿರೋದ್ರಿಂದ, ಪುರಕ್ಕೆ ಹಿತವನ್ನು ಬಯಸೋರಾಗಿರೋದ್ರಿಂದ, 4 ಜನರಿಗೆ ಉಪಯೋಗವಾಗುವ ಹಾಗೆ ನೀವು ನಿಮ್ಮ ಜೀವನವನ್ನು ಸಾಗಿಸುವವರಾಗಿರೋದ್ರಿಂದ ಈ 9 ಗ್ರಹಗಳ ಆರಾಧನೆಯನ್ನು ಮೊದಲು ನೀವು ಮಾಡಬೇಕು. ಆ ಆರಾಧನೆ ಮಾಡೋದ್ರ ಜೊತೆಗೆ ಆ ನವಗ್ರಹಗಳ ಒಂದು ವಿಶೇಷವಾಗಿರುವಂತಹ ಕೃಪಾ ಕಟಾಕ್ಷವನ್ನು ನೀವು ಪಡ್ಕೊಂಡು ಆ ಗ್ರಹಗಳಿಂದ ಬಾಧಿತರಾಗಿರುವಂತಹ ಕೆಲವೊಬ್ಬರಿಗೆ ಆ ಪರಿಹಾರ ಮಾರ್ಗವಾಗಿ ಪೂಜಾ ಪುನಸ್ಕಾರಗಳಾಗಿರ್ಬೋದು, ಜಪಗಳಾಗಿರ್ಬೋದು, ಹೋಮಗಳಾಗಿರ್ಬೋದು, ಇಂತಹ ಕೆಲವು ವೈದಿಕ ಮಾರ್ಗಗಳನ್ನು ಅನುಸರಿಸಿ ಅವರಿಗೆ ಆಗುವಂತಹ ಕೆಲವು ಕಷ್ಟ ನಷ್ಟಗಳನ್ನು ನೀವು ತಪ್ಪಿಸ್ಬೋದು. ಆ 9 ಗ್ರಹಗಳಿಂದ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಆ 9 ಗ್ರಹಗಳು ಎಲ್ಲರಿಗೂ ಎಲ್ಲ ಸಂದರ್ಭದಲ್ಲೂ ಒಳ್ಳೆಯದನ್ನು ಉಂಟು ಮಾಡೋದಿಲ್ಲ, ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಕೆಟ್ಟದ್ದನ್ನು ಉಂಟು ಮಾಡೋದಿಲ್ಲ. ಯಾವ ವ್ಯಕ್ತಿಯ ಜಾತಕದಲ್ಲಿ, ಯಾವ ವ್ಯಕ್ತಿ ಜನ್ಮ ತಾಳಿರುವಂಥ ಸಂದರ್ಭದಲ್ಲಿ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿರ್ತಾವೆ ಅನ್ನೋದರ ಮೇಲೆ ಅವನ ಭವಿಷ್ಯ ನಿರ್ಧಾರ ಆಗಿರ್ತೈತಿ. ಯಾವ್ಯಾವ ಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿದ್ದಾಗ ಮನುಷ್ಯ ಜನ್ಮ ತಾಳ್ತಾನೋ ಅಂತಹ ಫಲಗಳನ್ನು ಆ ಮನುಷ್ಯ ಅನುಭವಿಸ್ತಾನೆ ಅನ್ನೋದನ್ನು ನಾವು ಜ್ಯೋತಿಷ್ಯದಲ್ಲಿ ಜಾತಕದ ಪ್ರಕಾರ ಕಂಡುಕೊಳ್ತೀವಿ. ಹೀಗೆ ನವಗ್ರಹಗಳಿಂದ ಆಗುವಂತಹ ಅನೇಕ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನವಗ್ರಹಗಳಿಂದ ನಾವು ನಮ್ಮ ಜಾತಕದಲ್ಲಿರುವಂತಹ ಗ್ರಹ ದೋಷಗಳನ್ನು ನಿರ್ಮೂಲನೆ ಮಾಡ್ಕೊಳ್ಬೇಕಾಗಿತ್ತು ಅಂದ್ರೆ ನಮಗೆ ಮುಖ್ಯವಾಗಿ ಗ್ರಹಗಳ ಆರಾಧನೆ ಮಾಡುವಂತಹ ಮಾರ್ಗವನ್ನು ನಮ್ಮ ವೈದಿಕ ಪರಂಪರೆಯಲ್ಲಿ ಹಿರಿಯರು ಮಾಡಿಕೊಟ್ರು. ಹಾಗಾಗಿ ಈ 9 ಗ್ರಹಗಳ ಆರಾಧನೆಯನ್ನು ಮಾಡುವಂತಹ ಪುರೋಹಿತರು ಮುಖ್ಯವಾಗಿ ಶ್ರದ್ಧೆಯಿಂದ ಈ ಗ್ರಹಗಳ ಆರಾಧನೆಯನ್ನು ಮಾಡಬೇಕು. ಯಾವುದೇ ವ್ಯಕ್ತಿ ಮಾಡುವಂಥ ಕೆಲಸದ ಮೇಲೆ ಶ್ರದ್ಧೆ ಮತ್ತು ನಂಬಿಕೆ ಇದ್ದಾಗ ಮಾತ್ರ ಆ ಕೆಲಸ ಸಕ್ಸಸ್ ಹೆಂಗಾಗ್ತೈತೋ ಹಂಗೆ ಪುರೋಹಿತರಾಗಿರುವಂಥ ನೀವೆಲ್ಲರೂ ನವಗ್ರಹಗಳನ್ನು ನೀವು ಮೊದಲು ಆರಾಧಿಸಬೇಕು, ಅವರ ಕೃಪೆಗೆ ನೀವು ಮೊದಲು ಪಾತ್ರರಾಗಬೇಕು. ಆಮೇಲೆ ಈ 9 ಗ್ರಹಗಳ ಆಶೀರ್ವಾದವನ್ನು ಪಡ್ಕೊಂಡು ಆಯಾ ಜನರಿಗೆ ಬೇಕಾಗಿರುವಂತಹ ನವಗ್ರಹ ಪೂಜೆ ಆಗಿರಬಹುದು, ವಿಶೇಷವಾಗಿರುವಂಥ ರಾಹು ಕೇತು ಶಾಂತಿಗಳಾಗಿರಬಹುದು, ಆನಂತರ ಮಂಗಳ ಶಾಂತಿ ಆಗಿರಬಹುದು. ಕೆಲವು ಕೆಲವು ಸಂದರ್ಭದಲ್ಲಿ ಕೆಲವು ಕೆಲವು ಕಷ್ಟಗಳು ಬಂದಾಗ ಕೆಲವು ಗ್ರಹಗಳನ್ನ ಪೂಜೆ ಮಾಡುವಂಥ ಪದ್ಧತಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಮಾರ್ಗವಾಗಿ ಅದನ್ನು ಸೂಚಿಸ್ತಾರೆ. ಹಾಗಾಗಿ ಆ 9 ಗ್ರಹಗಳನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಆ ಗ್ರಹಗಳನ್ನು ಪೂಜೆ ಮಾಡಬೇಕಾಗಿತ್ತು ಅಂದ್ರೆ ಅವರನ್ನು ಯಾವ ರೀತಿಯಾಗಿ ಆವಾಹನೆ ಮಾಡಬೇಕು, ಶುದ್ಧವಾಗಿರುವಂಥ ಮಂತ್ರಗಳ ಉಚ್ಚಾರವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಪುರೋಹಿತರಾದವರು ಸರಿಯಾಗಿ ತಿಳ್ಕೊಂಡು 9 ಗ್ರಹಗಳನ್ನು ಆವಾಹನೆ ಮಾಡುವಂಥ ವಿಧಾನವನ್ನು, ಅವರನ್ನು ಆವಾಹನೆ ಮಾಡಬೇಕಾಗಿತ್ತು, ಪೂಜೆ ಮಾಡಬೇಕಾಗಿತ್ತು ಅಂದ್ರೆ ಹೇಳುವಂಥ ಮಂತ್ರಗಳನ್ನ ಸರಿಯಾಗಿ ಕಲಿತುಕೊಂಡು ಅರಿತುಕೊಂಡು ಉಚ್ಚಾರ ಶುದ್ಧವಾಗಿ ಪ್ರಯೋಗವನ್ನು ಮಾಡುವಂಥ ಪ್ರಯತ್ನವನ್ನು ನೀವೆಲ್ಲರೂ ಮಾಡಬೇಕೀಗ 9 ಗ್ರಹಗಳು ಅಂದರೆ ಸೂರ್ಯನನ್ನು ಮೊದಲುಗೊಂಡು ಕೇತುವಿನವರೆಗೂ ಇರುವಂತಹ 9 ಗ್ರಹಗಳು. ಒಂದನೇದು ಸೂರ್ಯಗ್ರಹ, ಎರಡನೇದು ಚಂದ್ರಗ್ರಹ, ಮೂರನೇದು ಅಂಗಾರಕ ಗ್ರಹ ಅಥವಾ ಕುಜಗ್ರಹ ಅಥವಾ ಮಂಗಳ ಗ್ರಹ ಹಿಂಗೆ ಕರೀತಾರೆ. ಆನಂತರ ಬುಧಗ್ರಹ, ನಂತರ ಬೃಹಸ್ಪತಿ ಗ್ರಹ ಅಂದರೆ ಅದಕ್ಕೆ ಗುರುಗ್ರಹ ಅಂತಾರೆ. ಅದಾದ ನಂತರ ಶುಕ್ರಗ್ರಹ, ಆನಂತರ ಶನಿಗ್ರಹ, ರಾಹು ಮತ್ತು ಕೇತು ಗ್ರಹ. ಇವು 9 ಗ್ರಹಗಳನ್ನು ನಾವು ಆರಾಧನೆ ಮಾಡುವಂಥದ್ದು. ಈ 9 ಗ್ರಹಗಳನ್ನು ಆರಾಧನೆ ಮಾಡಬೇಕಾಗಿತ್ತು ಅಂದ್ರೆ ಶಾಸ್ತ್ರದಲ್ಲಿ ಕೆಲವು ನಿಯಮಗಳನ್ನು ನಮಗೆ ರೂಪಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಾವೆಲ್ಲರೂ ಆಚರಿಸುವಂತಹ ಈ ನವಗ್ರಹದ ಆರಾಧನೆಯನ್ನು ಪೂರ್ವ ಪ್ರಯೋಗ ರತ್ನ ಅನ್ನುವಂಥ ಪುಸ್ತಕದಲ್ಲಿರುವಂಥ ನಂಜುಂಡರಾಧ್ಯರ ಲಿಖಿತ ರೂಪದಲ್ಲಿ ಕೊಟ್ಟಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಅದು ಆಧಾರಭೂತವಾಗಿರುವಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಪುರೋಹಿತರು ನಂಜುಂಡಾರಾಧ್ಯರು ಬರೆದಿರುವಂತಹ ಪೂರ್ವ ಪ್ರಯೋಗ ರತ್ನ ಅನ್ನುವಂಥ ಪುಸ್ತಕದ ಆಧಾರದ ಮೇಲೆ ಆ ನವಗ್ರಹಗಳ ಆರಾಧನೆಯನ್ನು ಮಾಡಬೇಕು. ಅದರಲ್ಲಿ ಎಲ್ಲ ರೀತಿಯಾಗಿರುವಂಥ ವಿಧಾನಗಳನ್ನು, ಸರಿಯಾದ ನ್ಯಾಸಗಳನ್ನು, ಆನಂತರ ಮಂತ್ರಗಳನ್ನು ಕೊಟ್ಟಿರೋದ್ರಿಂದ ಅವೆಲ್ಲವುಗಳನ್ನು ನಾವು ಸರಿಯಾಗಿ ಸಾಧನೆಯನ್ನು ಮಾಡಿಕೊಂಡು ಈ ನವಗ್ರಹ ಪೂಜೆಯನ್ನು ಮಾಡಿದರೆ ಆ ಗ್ರಹಗಳ ಕೃಪೆಗೆ ನೀವು ಮತ್ತು ಮಾಡಿಸುವಂತಹ ಭಕ್ತರು ಕೂಡ ಆ ಗ್ರಹಗಳ ಕೃಪೆಗೆ ಪಾತ್ರರಾಗ್ತಾರೆ ಅನ್ನುವಂಥದ್ದನ್ನು ನೀವೆಲ್ಲರೂ ತಿಳ್ಕೊಂಡು ಸರಿಯಾಗಿ 9 ಗ್ರಹಗಳ ಆವಾಹನೆ ಮಾಡುವಂಥ ಮತ್ತು ಪೂಜೆ ಮಾಡುವಂತಹ ವಿಧಾನವನ್ನು ಈಗೆಲ್ಲರೂ ತಿಳಿದುಕೊಳ್ಬೇಕು.